ಯಾವುದೇ ಒಂದು ಕಾರ್ಯಕ್ರಮಗಳನ್ನ ಮಿಸ್ ಮಾಡದೆ ಮಾಡ್ತಾ ಹೋಗ್ತಾ ಇದ್ದೀವಿ. ಅದು ನಿಮ್ಮೆಲ್ಲರ ಒಂದು ಪ್ರೋತ್ಸಾಹದಿಂದ ಅಂತ ಹೇಳಿಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಈ ಒಂದು ವರ್ಷಾರಂಭದ ಮೊದಲನೆಯ ಒಂದು ಕಾರ್ಯಕ್ರಮ ಇದು ವಿಶ್ವ ಯೋಗ ದಿನಾಚರಣೆ ಹಾಗೂ ಮಕ್ಕಳ ಅಕ್ಷರಾಭ್ಯಾಸ. ಅವರಿಗೆ ನಮ್ಮ ಶ್ರೀ ಗುರುಕುಲ ಶಾಲೆಯ ಆಡಳಿತ ಮಂಡಳಿ ಹಾಗೂ ಎಲ್ಲ ಮಾತಾಜಿ ವೃಂದ ಹಾಗೂ ಎಲ್ಲ ಪಾಲಕರು ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ನಮ್ಮ ಶಾಲೆಯ ಅಧ್ಯಕ್ಷರಾದಂತಹ ಡಾಕ್ಟರ್ ವೇದಮೂರ್ತಿ ಮಹಂತಯ್ಯ ಶಾಸ್ತ್ರಿಗಳು ಆರಾದ್ರಿ ಮಠ ಇವರನ್ನು ಕೂಡ ನಮ್ಮ ಶಾಲೆಯ ಪರವಾಗಿ ಹಾಗೂ ಕೋರುತ್ತೇನೆ. ಅದೇ ರೀತಿ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದ ಎಲ್ಲ ಗುರುಮಾತೆಯರು ಸ್ವಾಗತ ಕೋರುತ್ತಾ, ಅದೇ ರೀತಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ ಮುದ್ದು ಮಕ್ಕಳನ್ನ ಹಾಗೂ ಎಲ್ಲ ಪಾಲಕರನ್ನ ಸ್ವಾಗತ ಕೋರುತ್ತಾ, ಅವರಿವರೆನ್ನದೆ ಎಲ್ಲರನ್ನ ಸ್ವಾಗತ ಕೋರುತ್ತಾ ಈಗ ನಮ್ಮ ಗುರೂಜಿಯವರಿಗೆ ಅವಕಾಶ ಮಾಡಿಕೊಡೋಣ. ಯೋಗ ಮತ್ತು
ಯೋಗೇನ ಚಿತ್ತಸ್ಯ ಪದೇನ ವಾಚಾಲಂ ಮಲಂ ಶರ್ಯಂಚ ವೈದಕೇನ ಯೋಪಾಕರತಂ ಪ್ರರಂ ಮುನಿನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಗುರುಗಳಿಗೆ ಎಲ್ಲರೂ ನಮಸ್ಕರಿಸಿ.
ಈ ವಜ್ರಾಸನದಲ್ಲಿ ಕೂಡಬೇಕು. ಯಾಕೆ ಕೂಡಬೇಕಂತಂದ್ರ ಹೊಟ್ಟೆಯಲ್ಲಿರುವಂಥ ಅಗ್ನಿ, ಈ ಪಂಚತತ್ವಗಳಂಥ ಶರೀರ ಅಂತ ಈ ಶರೀರ ಕೂಡಿದಂಥ ಶರೀರ ಅಗ್ನಿ ಮಂದಾಗಿರ್ತೈತೆ. ಅಗ್ನಿ ಉಜ್ವಲ ಆಗೋದ್ರಿಂದ ನಮ್ಮ ಪಚನ ಕ್ರಿಯೆ ಚೆನ್ನಾಗಿ ಆಗ್ತದೆ. ಅದಕ್ಕಾಗಿ ಈ ವಜ್ರಾಸನದಲ್ಲಿ ಕೂಡಬೇಕು. ಈ ವಜ್ರಾಸನದಲ್ಲಿ ಕೂಡೋದ್ರಿಂದ ಮಕ್ಕಳಿಗೆ ನೆನಪಿನ ಶಕ್ತಿ ಹೆಚ್ಚಾಗ್ತದೆ. ಆ ಅದು ನೆನಪಿನ ಶಕ್ತಿ ಹೆಚ್ಚಾಗ್ತೈತೆ ಅವರಿಗೂ ಕೂಡ. ಅದಕ್ಕಾಗಿ ಈ ವಜ್ರಾಸನದಲ್ಲಿ ಎಲ್ಲರೂ ಕೂಡಬೇಕು. ಇದು ಯೋಗ ಮುದ್ರೆ. ಎಲ್ಲರೂ ಹೀಗಿಟ್ಕೊಳ್ರಿ, ಎರಡು ಕೈ ಎರಡು ಕೈ ಹಿಂಗೆ ಮಾಡ್ರಿ, ಹಿಂಗೆ ಮಾಡ್ರಿ. ಮಕ್ಕಳು ಕೊಡಬಾರ್ದು. ಯಾಕಂದ್ರೆ ಆ ರೇಡಿಯೇಷನ್ ಆ ಮೆದುಳಿಗೆ ಅಪ್ಪಳಿಸಿಂದ ನಮ್ಮ ಮೆದುಳು ಸ್ಟ್ರಾಂಗ್ ಇರ್ತೈತೆ. ಸಣ್ಣ ಮಕ್ಕಳ ಮೆದುಳು ಡೌನ್ ಇರ್ತೈತಿ, ಇನ್ನೂ ಇನ್ನೂ ಬೆಳೆದ ಬೆಳವಣಿಗೆ ಆಗಿರೋದಿಲ್ಲ. ಅದಕ್ಕಾಗಿ ಆ ಮದು ಮೆದುಳಿಗೆ ಪೆಟ್ಟು ಕೊಡ್ತೈತಿ. ಎಷ್ಟೋ ಮಕ್ಕಳು ಹುಚ್ಚಾಗಿ ಅಡ್ಡಾಡ್ತಾ ಇದ್ದಾವೆ ಈಗ. ಸಣ್ಣ ಮಕ್ಕಳು ಮೊಬೈಲ್ ಕೊಟ್ಟು ಕೊಟ್ಟು ಅಳಾಕತ್ರ ಮೊಬೈಲ್ ಕೊಡೋದು. ಈಗ ಅಳಲಿ, ಆದ್ರೆ ಮುಂದೆ ಅವು ಜೀವನ ಪರ್ಯಂತರ ಹುಷಾರಾಗ್ತಾವೆ. ಪುಸ್ತಕ ಹೇಳ್ತೈತಿ, ಪುಸ್ತಕ ನನ್ನನ್ನು ನನ್ನೊಮ್ಮೆ ತಲೆ ತಗ್ಗಿಸಿ ಓದು, ನಿನ್ನ ಯಾವಾಗೂ ಜಗತ್ತಿನಲ್ಲಿ ತಲೆ ಎತ್ತಿ ನಡೆದಾಡುವಂತೆ ಮಾಡುತ್ತೇನೆ ಅಂತ ಹೇಳ್ತೈತಿ ಪುಸ್ತಕ. ಮೊಬೈಲ್ ಏನು ಹೇಳ್ತೈತೆ ಅಂದ್ರೆ, ನನ್ನೊಮ್ಮೆ ತಲೆ ತಗ್ಗಿಸಿ ನೋಡು, ನೀನು ಎಂದೆಂದೂ ತಲೆ ಎತ್ತದಂತೆ ಮಾಡುತ್ತೇನೆ ಅಂತ ಹೇಳ್ತೈತಿ. ಅದು ನಮಗೆ ಬಿಟ್ಟೈತಿ, ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು ಅಂತ. ಕಪಾಲಭಾತಿ ಮಾಡ್ರಿ ಮಕ್ಕಳೇ. ಈ ಇದನ್ನು ಮಾಡೋದ್ರಿಂದ ಇದಕ್ಕೆ ಸ್ವಾದಿಷ್ಠಾನ ಚಕ್ರ ಶುದ್ಧೀಕರಣ ಆಕತಿ. ಹ್ಮ್ ಮಾಡಿ ನೋಡು ಚೆನ್ನಾಗಿ. ಹಾ, ಮಾಡದ. ಅದಕ್ಕಾಗಿ ಇದಕ್ಕೆ ಮಾತಾ ಗುರುಕುಲ ಅಂತ ಹೆಸರು ಇಟ್ಟಿದ್ದಕ್ಕೂ ಜನ್ಮ ಸಾರ್ಥಕ ಆಗ್ತದ. ಯಾಕಂದ್ರ ಪಾತಿ ಮಾಡೋದ್ರಿಂದ ಶುಗರ್ ನಿವಾರಣೆ ಆಗ್ತದ, ಪಚನ ಕ್ರಿಯೆ ಜಾಸ್ತಿ ಆಗ್ತದ. ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದ್ರಿಂದ ನೆನಪಿನ ಶಕ್ತಿ ಹೆಚ್ಚಾಕತಿ, ಬಿ ಪಿ ನಾರ್ಮಲ್ ಬರ್ತದ. ಯಾರಿಗೆ ಡಿಪ್ರೆಷನ್ನು, ಲಕ್ವಾ ಅವು ಇವು ಇರ್ತಾವಲ್ಲ ಮನೆಯಲ್ಲೆಲ್ಲ, ದವಾಖಾನೆ ಇರ್ತಾವಲ್ಲ, ಅಂಥವೆಲ್ಲ ಪೇಷಂಟ್ ಮಾಡೋದ್ರಿಂದ ಪೇಷಂಟ್ಸ್ಗಳು ಆರಾಮಾಕವು. ನೀವು ಹಂಡ್ರೆಡ್ ಪರ್ಸೆಂಟ್ ಮಾರ್ಕಸ್ ತಗೋತೀರಿ ಮಕ್ಕಳು. ಹಾಂ, ಬಲಗೈಯನ್ನು ಮೇಲೆ ಬಲ ಮೂಗು ಮುಚ್ಚಬೇಕು, ಎಡ ಮೂಗಿನಿಂದ ಉಸಿರು ತಗೋಬೇಕು. ಎಲ್ಲರೂ ಪಾಲಕರು ಮಾಡಬೇಕು. ಕಿವಿ ಗಡ್ಡೆ ಉಬ್ತಾವು, ಕಣ್ಣು ಉಬ್ತಾವು, ಬೆನ್ನು ಉಬ್ತೈತಿ, ನೆತ್ತಿ ಉಬ್ತದ. ಎಲ್ಲ ಸರ್ವೈಕಲ್ ಕಣ್ಣು ಗಂಟಲು ಉಬ್ತದ, ನೆತ್ತಿ ಉಬ್ತದ. ಇದು ಇದು ಆಗೋದ್ರಿಂದ ಕಿವಿಗೆ ಏನು ದೋಷ ಇದೆ ಎಲ್ಲ ನಿವಾರಣೆ ಆಗ್ತದೆ. ಮುಂದಿನ ಪ್ರಾಣಾಯಾಮ ಭ್ರಾಮರಿ ಪ್ರಾಣಾಯಾಮ. ಭ್ರಾಮರಿ ಈ ಕಿವಿ ಪಟಲನ್ನು ಒತ್ಕೋಬೇಕು, ಕಣ್ಣನ್ನು ಮುಚ್ಚಬೇಕು ಎರಡು ಕೈಗಳಿಂದ.
ಈ ಥರ ಬಾಯಿ ಬಾಯಿ ಮುಚ್ಚಿ ಓಂಕಾರ ಮಾಡೋದಿರ್ತೈತಿ. ಇದರಿಂದ ಬಾಯಿ ಮುಚ್ಚಿ ಕಣ್ಣು ಮುಚ್ಚಿಕೊಳ್ಳ್ರಿ, ಬಾಯಿ ಮುಚ್ಚ್ರಿ, ಉಸಿರನ್ ಜಗ್ಗಿ ಓಂಕಾರ ಮಾಡಬೇಕು ಮೂರು ಬಾರಿ.
ಅಲ್ಲಿ
ಒಂದು ಮೂರು ನಾಲ್ಕು, ಐದು, ಆರು, ಏಳು,
ಪಂಚಭೂತ ಸೃಷ್ಟಿಯು ಅರಿತು ಬಾಳಿ ಸಗ್ಗವು, ಮರೆತು ಬಾಳಿ ನರಕವು, ಅರಿತು ಬಾಳಿ ಸಗ್ಗವು, ಮರೆತು ಬಾಳಿ ನರಕವು.
ಹತ್ತು, ಹನ್ನೊಂದು, ಹನ್ನೆರಡು. ಸಾಕಾ?
ಈ ತರ ಹೋಗಿ ಲೆಫ್ಟ್ ಸೈಡ್, ಮತ್ತೆ ರೈಟ್ ಸೈಡ್, ಮತ್ತೆ ಲೆಫ್ಟ್ ಸೈಡ್ ಬಾಗಿ, ಮತ್ತೆ ರೈಟ್ ಸೈಡ್. ವೆರಿ ಗುಡ್. ಮತ್ತೆ left side, right side. Okay.
ಅಲ್ಲಿ ಇದಕ್ಕೆ ತಲೆ ಹಚ್ಚು.
ತಲೆ ಹಚ್ಬಿಟ್ಟ
ತಲೆ ಹಚ್ಚು.
ಹಾ, ತಲೆ ಹಚ್ಚು.
ತಲೆ ಹಚ್ಚು. Very good, very good.
ಹಾ ಹಾ ಕೈ ಹಂಗ ಊರು, ಹಂಗ ಊರು, ಕೈ ಕೈ ಊರು, ಕೈ ಕೈ ಊರ್ಬೇಕು, ಕೈ ಊರ್ಬೇಕ, ಕೈ ಮ್ಯಾಗ ಬರ ಹಾಕ್ಬೇಕು. ಹಾ ಹಾ ಕಾಲು ಎಬ್ಸ್ತೀನಿ ನಾ, ಎಬ್ಸ್ತೀನಿ ಕಾಲು. ನೀ ಅಂಜಬೇಡ. ಹಾ, ಕಾಲು ಎಬ್ಸ್, ಸೀದಾ ಬಂದು ಕಾಲು ನೀ ಹಚ್ಚಪ್ಪ, ಹಚ್ಚ.
ತ- ತಲೆ ಹಚ್ಚಿಲ್ರು. ತಲೆ ಹಚ್ಚು, ತಲೆ ಹಚ್ಚು. ಹಾ, ಇದನ್ನ ಕಾಲು.
ಹಾ, ತಲೆ ಹಚ್ಚು. ಹಾ, ಕಾಲ್ ಮ್ಯಾಲ ಮಾಡಿ.
ಹಾ, ಕಾಲ್ ಮೇಲೆ.
ಹಾ, ಕಾಲ್ ಮ್ಯಾಲ ಮಾಡಿ. ಗುಡ್.
ಗುಡ್. ನೋಡಿ, ಚಪ್ಪಾಳೆ ಹೊಡ್ರಿ. Very good. ಅಂದ್ರೆ ಇದು ನಿಮ್ಮ ಭಾಷೆದಾಗ ಗಜಮ್ ನಿಂದ್ರುದು ಅಂತ ಅರ್ಥ. ಹಾ, ಸೊ ಇದನ್ನ ಮಾಡೋದ್ರಿಂದ ಏನಾಗತ್ತೆ ಅಂತಂದ್ರೆ ಮನುಷ್ಯನಲ್ಲಿ ಬುದ್ಧಿಶಕ್ತಿ ತುಂಬಾ ಪವರ್ಫುಲ್ ಆಗತ್ತೆ.
ಕೈ ನಡಕ್ ಹಚ್ಚಿ ಹಿಂಗ.
ಇಲ್ಲಿ ನಡಕ್ ಹಚ್ಕೊ.
ಹಾ ಹಾ ನಡಕ್ ಹಚ್ಚ.
ಈ ಕಾಲು ಹಿಂಗೆ ಇರ್ಲಿ.
ಹಂಗೆ ಎಬ್ಸ್.
ಹಾ, ಹಿಂಗೆ ಇರ್ಲಿ ಪುಟ್ಟ.
ಕಾಲೆಬ್ಸ್.
ಹಾ, ಎಬ್ಸ್ ಕಾಲ್ ಅದ್ರ ಮ್ಯಾಗ ಬರ ಹಾಕು.
Yes, very good.
ಹಾ, ಇದು ಸರ್ವಾಂಗಾಸನ. ಸರ್ವಾಂಗಾಸನ ಇದು. ಈ ಸರ್ವಾಂಗಾಸನ ಮಾಡೋದ್ರಿಂದ ಇದು ನೆನಪಿನ ಶಕ್ತಿ ಹೆಚ್ಚಾಗ್ತದ. ಅದ್ರ ಮ್ಯಾಗ ಕೈ ಬರ ಹಾಕ್ಬೇಕು ನೀವು. ನಡು ಮ್ಯಾಗ, ನಡು ಮ್ಯಾಗ ಬರ ಹಾಕ್ಬೇಕು.
ಹಿಂಗ ಈ ತರ ಹಿಡ್ಕೊ, ಗಟ್ಟಿ ಹಿಡ್ಕೊ.
ನಡಲಿ ಎಬ್ಸ್. ಹಾಂ, ಹಿಡ್ಕೊ, ಗಟ್ಟಿ ಹಿಡ್ಕೊ.
ಅಲ್ಲಿ ಮಾತಾಜಿ ನೋಡು, ಮಾತಾಜಿ ನೋಡು.
ಹಿಂಗೆ ಹಿಂಗೆ ಫಿಟ್ ಹಿಡ್ಕೊ ಪುಟ್ಟ, ಹಿಂಗೆ ಫಿಟ್ ಹಿಡ್ಕೊ.
ಹಾಂ ಹಾಂ ನೋಡು, ನೀನು ಕಾಲು ಮಟ್ಟ ನಿಲ್ಬೇಕು, ನಾ ಬಿಟ್ರು ನಿಲ್ಬೇಕು ನೀ.
ಹಾ, ನೀನ ನಿಲ್ಬೇಕಾ? ಕಾಲ್ ಬಿಡ್ಬಾರ್ದು ಗುರುಜಿ, ನಿಲ್ಬೇಕಾ?
ಹಾಂ, ಹಿಂಗೆ ಮಾಡಕ್ಕೆ ಕಲಿ ಕಲಿಸ್ಬೇಕು ನೀವು.
ವೆರಿ ಗುಡ್.
ಹಾಂ, ನೋಡಿ, ಹಿಂಗೆ ತಾನೇ ಮಾಡಿ ಅವ್ನು ಹಂಗೆ ಮಾಡಕ್ಕೆ ಕಲಿಸ್ಬೇಕು. ದಿನಾಲೂ ಮಾಡಕ್ಕೆ ಕಲಿಸ್ಬೇಕು. ಸತತ ತಾಯಂದ್ರ ಪ್ರಯತ್ನ ಇದೆ ಇದಕ್ಕೆ.
ಈ ತರ ಗುರುಗಳ ಕಡೆಯಿಂದಲೇ ಅದು ಅದು ನಿಂದೆ ನಿಂದೆ ಅದು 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 ಅಷ್ಟು ನಿಂದೆ.
ಎರಡು ಕೈಲಿ ಎರಡು ಕೈ ಎರಡು ಕೈಲಿ ಪ್ಲೇಟ್
ಪ್ಲೇಟ್ ಪ್ಲೇಟ್ ಹಾ ಹಾ ಇದು ನಿಂದೆ. ಎಸ್,
ಅಷ್ಟು ಆಗಿ ಮಾಡ್ಬೇಕಾ?
ಅಲ್ಲಿ ಕೊಡು.
ಗುರೂಜಿ ಒಂದಿಷ್ಟು ಕೊಡ್ರಿ, ಆಮೇಲೆ ನಾವು.
ಹಾ, ಹಿಡ್ಕೊ, ತಿನ್ಬೇಕು.
ಎಲ್ಲ ಆಗಿ ಮಾಡ್ಬೇಕು.
ವೆರಿ ಗುಡ್. ಅವ್ನ್ ಕೊಡು. ಎಸ್, ಹಾ,
ಕಾಳನ್ನ ಒಂದಾಗಿ ಹಾಲಾಗಬೇಕು, ತಿಂದಂಗೆ ಮಾಡಬೇಕು. ರೊಟ್ಟಿ ತಿನ್ಬೇಕಾದ್ರೆ ಹಾಲು ಕುಡ್ದಂಗೆ ಮಾಡಬೇಕು. ಹಂಗೆ ಚೆನ್ನಾಗಿ ಅರಿಬೇಕು, ಗಳಗಳ ನುಂಗಬಾರ್ದು. ಹಾಂ, ಚೆನ್ನಾಗಿ ಅರಿಬೇಕಾ? ಚೆನ್ನಾಗಿ ಅರಿದು ಅರಿದು ತಿನ್ನಬೇಕು. ಅರಿದು ಗಬ ಗಬ ತಿನ್ನಬಾರ್ದು, ಬಲಗೈಲೇ ತಿನ್ನಬೇಕು, ಶಾಂತಲೇ ತಿನ್ನಬೇಕು.
ಬಲಗೈಲೆ ತಿನ್ಬೇಕು.